ನಮಸ್ಕಾರ, ನಾವು ಭಾರತೀಯ ಜನತಾ ಪಕ್ಷದ ವೋಟರ್ಸ್. ನಮ್ಮ ವಿಶ್ವೇಶ್ವರ ಹೆಗಡೆ Kageri ಬಗ್ಗೆ ಒಳ್ಳೆ ಕಲ್ಪನೆ ಉಳ್ಳುವಂಥ ಜನ ನಾವು. ಒಳ್ಳೆ ಮನೆತನದಿಂದ ಬಂದಂಥವ್ರು, ಆರು ಬಾರಿ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದಂಥ ಒಂದು ಜನ. ಈಗ ಸಲ ನಮಗೆ ಕ್ಯಾಂಡಿಡೇಟ್ ಸಿಕ್ಕಿರೋದು ಒಳ್ಳೆಯ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಮತ್ತು NarendraModi ಅವರ ವಿಶ್ವಗುರು ನಾಯಕರಾಗಿ ಏನು ಏರ್ಪಟ್ಟರು, ಮತ್ತು ಮೂರನೇ ಸಲ ಅವರನ್ನೇ ನಮ್ಮ ನಾಯಕರಾಗಿ ಮಾಡುವಂಥ ಒಂದು ಇಚ್ಛೆ ನಮಗಿದೆ. ಹಾಗಾಗಿ ನಾವು ಮತ್ತು ನಮ್ಮಲ್ಲಿಯ ಜನ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಿ ಮೂರನೇ ಬಾರಿಗೆ ಆಯ್ಕೆ ಮಾಡುವಂತಹ ಒಂದು ನಿರ್ದಿಷ್ಟ ಇದನ್ನು ನಾವು ಮಾಡಿಕೊಂಡಿದ್ದೇವೆ. ಹಾಗಾಗಿ ಬಹಳಷ್ಟು ಕೆಲಸ ಅಭಿವೃದ್ಧಿ ಆಗಿದೆ. ಗ್ಯಾರಂಟಿ ಯೋಜನೆ ಅಂದರೆ ಅಲ್ಪ ಗ್ಯಾರಂಟಿ ಮಾಡಲಿಲ್ಲ ಅವರು, ಪೂರ್ಣ ಪ್ರಮಾಣದ ಗ್ಯಾರಂಟಿ ಮಾಡಿದ್ದಾರೆ. ಮತ್ತು ನಾವು ದುಡಿದು ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂಥ ಒಂದು ಶಕ್ತಿಯನ್ನು ಒದಗಿಸಿದ್ದಾರೆ. ಪೊಳ್ಳು ಗ್ಯಾರಂಟಿಗಳನ್ನು ಮಾಡಲಿಲ್ಲ. ಹಾಗಾಗಿ ಅವರಿಗೆ ನಮ್ಮ ಮತ ಮತ್ತು ನಮ್ಮ ಎಲ್ಲ ಜನರ ಮತ ವಿಶ್ವೇಶ್ವರ ಹೆಗಡೆ Kageri ಹಾಕುವ ಮೂಲಕ ಮೂರನೇ ಬಾರಿ NarendraModi ಅವರನ್ನು ಪ್ರಧಾನಮಂತ್ರಿ ಮಾಡುವ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.